ನೀತಾ ಒಬ್ಬಳು ಬಡ ಪರಿವಾರದ ಹೆಣ್ಣು ಮಗಳು. ಮದುವೆ ನಂತರ ಅಜಯ್ ಕೆನಡಾಕ್ಕೆ ಹಿಂದಿರುಗಿದ. ಹೀಗಾಗಿ ಗಂಡನ ಮನೆಯವರಿಗೆ ಒಬ್ಬಳು ಕೆಲಸದ ಆಳು ಸಿಕ್ಕಿದಂತೆ ಆಯಿತು. ಅವಳು 16 ಮಂದಿಗೆ ಊಟ ತಿಂಡಿ ಹಾಗೂ ಮನೆಗೆಲಸವೆಲ್ಲ ತಾನೊಬ್ಬಳೇ ಮಾಡುತ್ತಿದ್ದುದರಿಂದಾಗಿ ಅವಳ ಸ್ಥಿತಿ ತುಂಬ ಹೀನಾಯವಾಗಿತ್ತು. ಆದರೆ ಉಳಿದ ಎಲ್ಲ ಸದಸ್ಯರು ಸಂತೋಷದಿಂದ ತಿಂದು ಕುಡಿದು ಮಲಗುತ್ತಿದ್ದರು. ಹೀಗಿರುವಾಗ 10,000 ಕರೆಂಟ್ ಬಿಲ್ ಬಂದರೆ ಅಮ್ಮ ಅಜಯ್ಗೆ ಫೋನ್ ಮಾಡಿ ಹೇಳುತ್ತಿದ್ದರು, ನಿನ್ನ ಹೆಂಡತಿ 24 ಗಂಟೆ ಎಸಿಯಲ್ಲೇ ಮಲಗಿರ್ತಾಳೆ, ಬಿಲ್ ಪಾವತಿಸಬೇಕಾಗಿದೆ, ಹಣ ಕಳಿಸು ಎಂದು ಹೇಳುತ್ತಿದ್ದರು. ವಿಶ್ರಾಂತಿ ಇಲ್ಲದ ಕಾರಣದಿಂದಾಗಿ ಅವಳ ಹೊಟ್ಟೆಯಲ್ಲಿರುವ ಮಗು ಸಹ ಬಿದ್ದು ಬಿಡುತ್ತದೆ. ಆದರೆ ಅವನ ಅಮ್ಮ ಹೇಳುತ್ತಿದ್ದರು, ನಿನ್ನ ಹೆಂಡತಿ ಬೇಕು ಬೇಕು ಅಂತಲೇ ಅಬಾರ್ಷನ್ ಮಾಡಿಸಿ ಬಂದಿದ್ದಾಳೆ ಎನ್ನುತ್ತಿದ್ದರು. ಅವನಿಗೆ ಇದನ್ನೆಲ್ಲ ಕೇಳಿ ತಲೆ ತಿರುಗಿತು. ಅವನು ಮರುದಿನವೇ ಯಾರಿಗೂ ಗೊತ್ತಾಗದಂತೆ ಮನೆಗೆ ಹಿಂತಿರುಗಿ ಬರುತ್ತಾನೆ. ಅವನು ಬಂದಾಗ ಅವನ ಮುಂದಿರುವ ದೃಶ್ಯ ಕಂಡು ಬೆಚ್ಚಿ ಬೀಳುತ್ತಾನೆ. ಕೋಣೆಯಲ್ಲಿ ಕೆಂಪು ಉಡುಪನ್ನು ಧರಿಸಿ ಆಕಾಶದಿಂದ ಇಳಿದ ಅಪ್ಸರೆಯಂತೆ ತಲೆವಸ್ತ್ರವನ್ನು ಮುಖದವರೆಗೆ ಇಳಿಸಿ ನಾಚಿಕೆಯಿಂದ ತಲೆ ಬಗ್ಗಿಸಿ ಕುಳಿತುಕೊಂಡು ಅವಳು ಅಜಯ್ಗಾಗಿ ಕಾಯುತ್ತಿರುತ್ತಾಳೆ. ರಾತ್ರಿ 2 ಗಂಟೆ. ತುಂಬ ಆಯಾಸವಾಗಿರುವುದರಿಂದ ಅವಳ ಸ್ಥಿತಿ ಕೆಟ್ಟದಾಗಿತ್ತು. ಸೊಂಟವು ಗಟ್ಟಿಯಾಗಿ ಹಿಡಿದುಕೊಂಡಂತೆ ಆಗಿತ್ತು. ಆಗ ಸಣ್ಣ ಶಬ್ದದೊಂದಿಗೆ ಕೋಣೆಯ ಬಾಗಿಲು ತೆರೆಯಿತು. ಆಗ ಅಜಯ್ ಒಳಗೆ ಬಂದಿದ್ದನು. ಹೊಸ ಮದುಮಗಳನ್ನು ಮದುವೆಯಾಗಿ ತಂದ ಸಂತೋಷದಲ್ಲಿ ಅಜಯ್ ಮುಖ ಅರಳಿತ್ತು. ಅವನು ಅವಳ ಹತ್ತಿರ ಕುಳಿತುಕೊಂಡು ನಮಸ್ತೆ ಎಂದನು. ನೀತಾ ಸಣ್ಣ ಸ್ವರದಲ್ಲೇ ಉತ್ತರ ಕೊಟ್ಟಳು. ಸಾವಿರಾರು ಗೊಂದಲಗಳು ಅವಳ ಹೃದಯದಲ್ಲಿ ಸುತ್ತಾಡುತ್ತಿದ್ದವು. ಯಾಕಂದ್ರೆ ಅವಳೊಬ್ಬಳು ಬಡ ಪರಿವಾರದ ಹೆಣ್ಣು ಮಗಳಾಗಿದ್ದಳು. ಆದರೆ ಅಜಯ್ ಒಂದು ಶ್ರೀಮಂತ ಪರಿವಾರದ ಹುಡುಗನಾಗಿದ್ದ. ಹೇಗೆ ಗೊತ್ತಿಲ್ಲ, ಅಜಯ್ನ ಅಮ್ಮನಿಗೆ ನೀತಾ ಮೊದಲ ನೋಟದಲ್ಲೇ ತುಂಬ ಇಷ್ಟವಾಗಿದ್ದಳು. ಬಹುಶಃ ಅವಳ ಸುಂದರತೆ ಮತ್ತು ಸಂಸ್ಕಾರ ಅವರಿಗೆ ಇಷ್ಟವಾಗಿರಬೇಕು. ಬಹುಬೇಗನೆ ಎಲ್ಲವೂ ಹೊಂದಾಣಿಕೆಯಾದ್ದರಿಂದ ಶೀಘ್ರದಲ್ಲೇ ಮದುವೆ ಕೂಡ ಮಾಡಿ ಮುಗಿಸಿದರು. ಈಗ ನೀತಾ ಮದುಮಗಳಾಗಿ ಅಜಯ್ನ ಎದುರು ಕುಳಿತಿದ್ದಳು. ಅಜಯ್ ಮುಗುಳ್ನಗುತ್ತಾ ಅವಳ ಕೈಗೆ ಮುಖ ತೋರಿಸಿದ. ಶಾಸ್ತ್ರದ ಉಂಗುರವನ್ನು ಬೆರಳಿಗೆ ಹಾಕಿದ. ಜೀವನದ ತಿರುವು ಈ ರೀತಿ ಬದಲಾಗಬಹುದೆಂದು ನೀತಾ ಅಂದುಕೊಂಡಿರಲಿಲ್ಲ. ಕೃತಕ ಆಭರಣಗಳನ್ನು ಕೂಡ ಖರೀದಿಸುವಂತಹ ಒಂದು ಸ್ಟೇಟಸ್ ಕೂಡ ಅವಳಲ್ಲಿ ಇರಲಿಲ್ಲ. ಆದರೆ ಇವತ್ತು ವಜ್ರದ ಉಂಗುರವೇ ಕೈಗೆ ಹಾಕಲಾಗುತ್ತಿದೆ. ಅವಳು ಅಜಯ್ನನ್ನು ನೋಡುತ್ತಾ ಮೈ ಮರೆತಿದ್ದಳು. ಆಗ ಒಮ್ಮೆಲೆ ಅಜಯ್ನ ಸ್ವರ ಕೇಳಿ ಬೆಚ್ಚಿ ಬಿದ್ದಳು. ಅಜಯ್ ಹೇಳುತ್ತಿದ್ದ, ನೋಡು ನೀತಾ, ನೀನು ನನ್ನ ಅಮ್ಮನಿಗೆ ಇಷ್ಟವಾಗಿದ್ಯಾ, ನನಗೆ ಗೊತ್ತು. ಆದಷ್ಟು ಬೇಗ ನಿನ್ನ ವರ್ತನೆಗಳಿಂದ ನನ್ನ ಹೃದಯದಲ್ಲೂ ಜಾಗ ಪಡೆಯುತ್ತೀಯ ಎಂದ. ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡುತ್ತೇನೆ. ಆದರೆ ಇದರ ಬದಲಾಗಿ ನಾನು ನಿನಗೆ ಒಂದು ಮಾತು ಹೇಳುತ್ತೇನೆ. ನನ್ನ ಮನೆಯವರ ಸೇವೆಯನ್ನು ಮುಕ್ತ ಹೃದಯದಿಂದ ಮಾಡಬೇಕು. ನನ್ನ ಅಮ್ಮನ ಮುಂದೆ ಯಾವತ್ತೂ ನಾಲಿಗೆಯನ್ನು ಹರಿಬಿಡಬಾರ್ದು. ಅವರನ್ನು ಗೌರವಿಸಬೇಕು. ಯಾಕಂದರೆ ಅವರು ನನ್ನನ್ನು ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ ಎಂದಾಗ ನೀತಾ ಮುಗುಳ್ನಗೆ ಬೀರಿದಳು. ಅವಳಿಗೆ ಅದರಿಂದ ಯಾವುದೇ ಒಂದು ವಿರೋಧ ಇರಲಿಲ್ಲ. ಅಲ್ಲದೆ ಅವಳು ಅವರ ಮನೆಯವರನ್ನೆಲ್ಲ ತನ್ನವರೆಂದು ಭಾವಿಸಿದ್ದಳು. ಮದುವೆಯ ಮರುದಿನವೂ ಸಹ ತುಂಬ ಸಂತೋಷದಿಂದ ಕಳೆಯಿತು. ನೀತಾ ತನ್ನ ಜೀವನದ ತಿರುವು ಈ ರೀತಿ ಬದಲಾಗಿದೆ ಎಂದು ಅವಳಿಗೆ ಇನ್ನೂ ನಂಬಲೇ ಅಸಾಧ್ಯವಾಯಿತು. ಸ್ವಲ್ಪ ದಿನ ಸಂತೋಷದ ಜೋಕಾಲಿಯಲ್ಲಿ ತೂಗಾಡುತ್ತಿದ್ದಳು.
ಅಜಯ್ಗೆ ಕೆನಡಾಕ್ಕೆ ಹಿಂದಿರುಗುವ ಸಮಯ ಬಂತು. ಅವನು ಕೆನಡಾದಲ್ಲಿ ಕೆಲಸ ಮಾಡ್ತಿದ್ದ ಹಾಗೂ ಮದುವೆಗಾಗಿ ರಜೆಯನ್ನು ಹಾಕಿ ಇಂಡಿಯಾಗೆ ಬಂದಿದ್ದ. ನೀತಾ ತುಂಬಾ ಬೇಸರದಲ್ಲಿದ್ದಳು. ಅಜಯ್ ಹೋದ್ರೆ ಏನಂತೆ, ಈ ಮನೆಯವರೆಲ್ಲರೂ ನನ್ನವರಲ್ಲವೇ ಎಂದು ಅವಳೇ ಅವಳ ಹೃದಯವನ್ನು ಕಲ್ಲಾಗಿಸಿದಳು. ನೀತಾಳೊಂದಿಗೆ ಅಜಯ್ನ ಅಮ್ಮನ ವರ್ತನೆಗಳು ಚೆನ್ನಾಗಿರ್ತಿತ್ತು. ಅವರು ಅವಳನ್ನು ತುಂಬಾ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು. ಆದರೆ ಒಂದು ವಿಷಯ ಅವಳಿಗೆ ಅರ್ಥವಾಗಲಿಲ್ಲ. ಅಜಯ್ ಪಕ್ಕದಲ್ಲಿ ಇಲ್ಲದಾಗ ಅವರು ದುರುಗುಟ್ಟಿ ನೋಡುತ್ತಿದ್ದರು. ಆದರೆ ನೀತಾಳಿಗೆ ಅನಿಸುತ್ತಿತ್ತು ಇದು ನನ್ನ ಭ್ರಮೆ ಎಂದು. ಅಜಯ್ ನೀತಾಳಿಗೆ ತುಂಬಾ ಭರವಸೆಗಳನ್ನು ನೀಡಿ ಹೋಗಿದ್ದ. ಅವಳು ದುಃಖದ ಹೃದಯದೊಂದಿಗೆ ಒಬ್ಬಂಟಿಯಾದಳು. ಆದರೆ ಅವಳಿಗೆ ಗೊತ್ತಿರಲಿಲ್ಲ ಅವಳ ಜೀವನದಲ್ಲಿ ಯಾವ ಒಂದು ಬಿರುಗಾಳಿ ಬರಲಿದೆ ಎಂದು. ಅಜಯ್ನ ದೊಡ್ಡ ತಂಗಿ ಸಂಧ್ಯಾಳ ಸಂಬಂಧವು ನಿಶ್ಚಯವಾಗುತ್ತಿತ್ತು. ಮರುದಿನ ಅವಳನ್ನು ನೋಡಲು ಗಂಡಿನ ಕಡೆಯವರು ಮನೆಗೆ ಬರುವವರಾಗಿದ್ದರು. ಇವತ್ತು ಅಜಯ್ ಹೋದ ನಂತರ ಅವರು ಮೊದಲ ಸಲ ಮನೆಗೆ ಬರುತ್ತಿದ್ದರು. ಬೆಳಗ್ಗೆ ನೀತಾ ಕೂಡ ತನ್ನ ಕೋಣೆಯಲ್ಲಿ ಮಲಗಿದ್ದಳು. ಆಗ ಒಮ್ಮೆಲೆ ಜೋರಾಗಿ ಶಬ್ದ ಮಾಡುತ್ತಾ ಬಾಗಿಲನ್ನು ಯಾರೋ ತೆರೆದರು. ಎದ್ದೇಳಿ ಮೇಡಮ್, ಎಷ್ಟೊತ್ತು ಅಂತ ನಿದ್ದೆ ಮಾಡ್ತೀರಿ? ಹಾಸಿಗೆಯನ್ನು ತುಂಡು ಮಾಡ್ತೀರೋ? ಸಂಧ್ಯಾಳ ಅತ್ತೆ ಮನೆಯವರು ಬರಲಿದ್ದಾರೆ, ಎದ್ದು ಅವರಿಗೆ ಊಟ ತಿಂಡಿಯ ವ್ಯವಸ್ಥೆ ಮಾಡು. ನನ್ನ ಮಗನನ್ನು ಓಡಿಸಿ ಆಯಿತು, ಈಗ ನಾವು ಪಾಪದವರು ಹೇಗಾದರೂ ಇರಬೇಕಲ್ಲ. ಬೇಗ ಬೇಗ ಎದ್ದು ಅಡುಗೆ ಮನೆ ಕಡೆ ಬಾ ಎಂದರು. ನೀತಾ ಆಶ್ಚರ್ಯದಿಂದ ಎದ್ದು ನೋಡಿದಾಗ ಅವಳ ಅತ್ತೆ. ಅವಳಿಗೆ ಅವರ ವರ್ತನೆಯಿಂದ ತುಂಬ ಆಶ್ಚರ್ಯವಾಯಿತು. ಆದರೆ ಅವಳು ಏನೂ ಮಾತನಾಡಲಿಲ್ಲ. ಮೌನವಾಗಿ ಮುಖ ತೊಳೆದುಕೊಂಡು ಅಡುಗೆ ಮನೆಯತ್ತ ಬಂದಳು. ಬೆಳಗ್ಗೆ 8 ಗಂಟೆ ಆಗಿತ್ತು. ಅತ್ತೆ ಅವಳಿಗೆ ಇಡೀ ಮನೆಯವರಿಗೆ ಮೊದಲು ತಿಂಡಿ ಮಾಡಲು ಆದೇಶ ನೀಡಿದರು. ಅವಳು ಮೌನದಿಂದಲೇ ತಿಂಡಿಯನ್ನು ರೆಡಿ ಮಾಡುತ್ತಿದ್ದಳು. ಮನೆಯ ಎಲ್ಲ ಸದಸ್ಯರು ಹಾಯಾಗಿ ನಿದ್ದೆ ಮಾಡ್ತಿದ್ದಾರೆ. ಅವಳು ಎಲ್ಲರಿಗೂ ಚಪಾತಿ, ತರಕಾರಿ ಪಲ್ಯವನ್ನು ಹಾಗೂ ಕಾಫಿ ಟೀಯನ್ನು ಮಾಡಿಟ್ಟಳು. ಪುನಃ ಹೋಗಿ ನೋಡಿದಾಗ ಎಲ್ಲರೂ ಮಲಗಿಯೇ ಇದ್ದರು. ಅವಳು ಬೇಗನೆ ಹೋಗಿ ತನ್ನ ನಾದಿನಿಯನ್ನು ಎಬ್ಬಿಸಲು ಪ್ರಯತ್ನಿಸಿದಳು. ಏಳು ಸಂಧ್ಯಾ, ಎದ್ದು ತಿಂಡಿ ತಿನ್ನು, ನಾನು ತಿಂಡಿ ಮಾಡಿಟ್ಟಿದ್ದೇನೆ. ಆಗ ಸಂಧ್ಯಾ ಆಳವಾದ ನಿದ್ರೆಯಲ್ಲಿದ್ದಳು. ಅವಳು ನೀತಾಳ ಕೈಗಳನ್ನು ಕೊಡವಿ ಹೇಳಿದಳು, ತಿಂಡಿ ಮಾಡಿಟ್ರೆ ಏನು ದೊಡ್ಡ ಸಹಾಯ ಮಾಡಿದಂತೆ ಆಗೋದಿಲ್ಲ, ಎದ್ದು ತಿಂಡಿ ತಿನ್ನುತ್ತೇವೆ. ಈಗ ನೀವು ನಮ್ಮ ತಲೆ ತಿನ್ನಬೇಡಿ, ಹೋಗಿ ಇಲ್ಲಿಂದ ಎಂದು ಹೇಳಿದಳು. ನೀತಾಳಿಗೆ ನಾಚಿಕೆಯಾಯಿತು. ಅವಳು ಮೌನವಾಗಿ ಸಂಧ್ಯಾಳ ಕೋಣೆಯಿಂದ ಹೊರಗೆ ಬಂದಳು. ಅವಳು ಅವಳ ಅತ್ತೆಯನ್ನು ಹುಡುಕಲು ಪ್ರಯತ್ನಿಸಿದಳು. ಆದರೆ ಅವರನ್ನು ನೋಡಿ ಅವಳಿಗೆ ಅಚ್ಚರಿಯಾಯಿತು. ಯಾಕಂದ್ರೆ ಅತ್ತೆ ಎಸಿ ಇದ್ದ ರೂಮಿನಲ್ಲಿ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ರು. ಅವಳು ಮೌನವಾಗಿ ಡೈನಿಂಗ್ ರೂಮ್ನಲ್ಲಿ ಬಂದು ಕುಳಿತುಕೊಂಡಳು. ಮನೆಯವರೆಲ್ಲ 11:30ಕ್ಕೆ ಎದ್ದು ಬಂದರು. ನೀತಾ ಮೌನವಾಗಿ ಎಲ್ಲರಿಗೂ ತಿಂಡಿಯನ್ನು ಬಡಿಸಿದಳು. ಅವಳ ನಾದಿನಿ ಚಪಾತಿಯನ್ನು ತೆಗೆದು ತಿನ್ನಲು ಪ್ರಾರಂಭಿಸಿದಳು. ನಂತರ ಮುಖವನ್ನು ದೊಡ್ಡದು ಮಾಡಿ, ಅಮ್ಮ, ಇದೇನು ತಣ್ಣಗಾಗಿ ಗಟ್ಟಿಯಾಗಿದೆ, ಅಗಿಯಲು ಕೂಡ ಆಗುತ್ತಿಲ್ಲ ಎಂದು ಸಂಧ್ಯಾ ಹೇಳಿದಳು. ಆಗ ನೀತಾಳ ಮಾವ ಹೇಳಿದ್ರು, ನನಗಂತೂ ಬಿಸಿ ಬಿಸಿಯಾದ ರೊಟ್ಟಿಯನ್ನು ಮಾಡ್ಕೊಂಡು ಬಾ, ನನಗೆ ಈ ತಣ್ಣಗಾದ ರೊಟ್ಟಿ ತಿಂದು ಅಭ್ಯಾಸವಿಲ್ಲ ಅಂದರು. ಒಬ್ಬರ ನಂತರ ಒಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ದೂರುಗಳನ್ನು ಹೇಳಿದರು. ನೀತಾ ಮೌನವಾಗಿ ಎದ್ದು ಎಲ್ಲರಿಗೂ ಇನ್ನೊಮ್ಮೆ ತಿಂಡಿಯನ್ನು ಮಾಡಿದಳು. ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಹತ್ತಿರ ಕುಳಿತುಕೊಂಡು ಬೊಬ್ಬೆ ಹಾಕುತ್ತಾ ತಮಾಷೆ ಮಾಡುತ್ತಾ ಮಾತನಾಡುತ್ತಿದ್ದರು. ಆದರೆ ಯಾರೂ ಕೂಡ ಎದ್ದು ಅವಳಿಗೆ ಸಹಾಯ ಮಾಡಲಿಲ್ಲ. ಮನೆಯಲ್ಲಿ ನೀತಾ ಸೇರಿ 16 ಮಂದಿ ಇದ್ದರು. ಅಜಯ್ನ ಅಕ್ಕ ಮದುವೆಯಾಗಿದ್ದಳು. ಅವಳು ತನ್ನ 4 ಮಕ್ಕಳೊಂದಿಗೆ ತವರು ಮನೆಯಲ್ಲೇ ಇದ್ದಳು. ಅವಳ ಗಂಡ ವಿದೇಶದಲ್ಲಿ ಕೆಲಸ ಮಾಡುತ್ತಾ ಇದ್ದ.
ಚಿಕ್ಕಪ್ಪ, ಚಿಕ್ಕಮ್ಮ, ಅವರ ಮಕ್ಕಳು ಹಾಗೂ ಅತ್ತೆ, ಮಾವ ಮತ್ತು ನಾದಿನಿ ಎಲ್ಲರ ಕೆಲಸ ಇವಳೊಬ್ಬಳ ತಲೆ ಮೇಲೆ ಬಿದ್ದಿತ್ತು. ನಾನು ಬರುವ ಮುಂಚೆ ಈ ಮನೆಯ ಕೆಲಸ ಯಾರು ಮಾಡ್ತಾ ಇದ್ರು ಎಂದು ನೀತಾಳಿಗೆ ಅನ್ನಿಸ್ತಿತ್ತು. ಮನೆಯ ಸ್ವಚ್ಛತೆ ಮಾಡಲು ಒಬ್ಬಳು ಕೆಲಸದವಳು ಬರುತ್ತಿದ್ದಳು. ಆದರೆ ನೀತಾ ಮನೆಯ ಕೆಲಸಗಳನ್ನೆಲ್ಲ ಮಾಡಲು ಪ್ರಾರಂಭಿಸಿದ ಮೇಲೆ ಅತ್ತೆ ಅವಳಿಗೆ ರಜೆ ಕೊಟ್ಟು ಕಳುಹಿಸಿದ್ರು. ಆ ಕೆಲಸವೂ ಕೂಡ ಈಗ ನೀತಾನೇ ಮಾಡಬೇಕಾಗಿತ್ತು. ನೀತಾ ಬೆಳಗ್ಗೆದ್ದು ಎಲ್ಲ ಸ್ವಚ್ಛತೆಗಳನ್ನು ಮಾಡಿ ಬೆಳಗ್ಗಿನ ತಿಂಡಿಯನ್ನು ರೆಡಿ ಮಾಡಿಟ್ಟು ಮಧ್ಯಾಹ್ನದ ಅಡುಗೆಯನ್ನು ಮಾಡಿ ಎಲ್ಲರ ಬಟ್ಟೆ ಬರಗಳನ್ನೆಲ್ಲ ತೊಳೆದು ಇಡುತ್ತಿದ್ದಳು. ಇದರಿಂದಾಗಿ ಅವಳ ಇಡೀ ದಿನವೂ ಮನೆ ಕೆಲಸದಲ್ಲೇ ಕಳೆದು ಹೋಗ್ತಿತ್ತು. ತುಂಬ ಸೆಕೆಯ ದಿನವಾಗಿತ್ತು. ಗ್ಯಾಸ್ನ ಮುಂದೆ ನಿಂತುಕೊಂಡು ಇಷ್ಟಾನುಸಾರ ತಿಂಡಿಯನ್ನು ಮಾಡುತ್ತಿದ್ದಳು. ಎಲ್ಲರೂ ಕೂಡ ಎಸಿ ರೂಮಿನಲ್ಲೇ ಕುಳಿತುಕೊಂಡು ತಮಗೆ ಬೇಕಾದ ಕೆಲಸಗಳನ್ನು ಅವಳಲ್ಲಿ ಮಾಡಿಸ್ತಿದ್ರು. ಅವಳಿಗೆ ಅಡುಗೆಗಳನ್ನು ಬೇಯಿಸಿ ಬೇಯಿಸಿ ಸುಸ್ತಾಗ್ತಿತ್ತು. ನಂತರ ಎಲ್ಲರನ್ನು ಹೋಗಿ ಕರೆಯುತ್ತಿದ್ದಳು. ಅವರು ಏನೋ ದೊಡ್ಡ ಸಹಾಯ ಮಾಡಿದವರಂತೆ ಎಸಿ ರೂಮಿಂದ ಎದ್ದು ಬಂದು ಡೈನಿಂಗ್ ಟೇಬಲ್ನಲ್ಲಿ ಕುಳಿತುಕೊಂಡು ತಿನ್ನುತ್ತಾ ಕುಡಿಯುತ್ತಾ ಅವಳನ್ನು ಆಗಾಗ ಕುಳಿತಲ್ಲಿಂದ ಎಬ್ಬಿಸುತ್ತಿದ್ದರು. ಅವರ ಅಗತ್ಯತೆಗಳನ್ನು ಅವಳು ಪೂರೈಸುತ್ತಿದ್ದಳು. ಎಲ್ಲರೂ ಸಹ ಊಟ ಮಾಡಿದ ನಂತರ ಡೈನಿಂಗ್ ಟೇಬಲ್ ಮೇಲೆಯೇ ಎಲ್ಲ ಪಾತ್ರೆಗಳನ್ನು ಇಟ್ಟು ಹೋಗುತ್ತಿದ್ದರು. ಪುನಃ ಎಸಿ ರೂಮಿಗೆ ನುಗ್ಗಿ ಅಲ್ಲಿ ಟಿವಿ ನೋಡ್ತಾ ಮಲಗುತ್ತಾ ಮಾತನಾಡುತ್ತಾ ಇರುತ್ತಿದ್ದರು. ನೀತಾ ಬೇಗ ಬೇಗನೆ ಪಾತ್ರೆಗಳನ್ನೆಲ್ಲ ತೊಳೆದು ಸ್ವಚ್ಛ ಮಾಡಿ ಇಡುತ್ತಿದ್ದಳು. ಹೀಗಿರುವಾಗ ಒಂದು ದಿವಸ ನೀತಾಳ ಆರೋಗ್ಯವೂ ಕೂಡ ಹದಗೆಟ್ಟಿತು. ಬೆಳಗ್ಗೆ ಎದ್ದ ಕೂಡಲೇ ಅವಳಿಗೆ ವಾಂತಿಯಾಗಿ ಅವಳ ಸ್ಥಿತಿಯು ಕೆಟ್ಟಿತು. ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುವಾಗ ತುಂಬಾ ಸಲ ವಾಂತಿ ಮಾಡುತ್ತಿದ್ದಳು. ಅತ್ತೆಯ ನೋಟವು ಅದನ್ನು ಕಂಡುಹಿಡಿಯಿತು. ಇದು ಬೇರೆಯೇ ವಿಷಯ ಇರಬೇಕೆಂದುಕೊಂಡರು. ಆದರೆ ನೀತಾಳ ಎದುರು ಅದರ ಹೆಸರನ್ನು ಕೂಡ ಅವರು ಹೇಳಲಿಲ್ಲ. ಒಂದು ದಿನ ನೀತಾಳ ಅಮ್ಮ ಅನಿರೀಕ್ಷಿತವಾಗಿ ಅವಳನ್ನು ಭೇಟಿಯಾಗಲು ಬಂದಿದ್ದರು. ನೀತಾ ತನ್ನ ಆರೋಗ್ಯ ಸರಿಯಿಲ್ಲವೆಂದು ಅಮ್ಮನಲ್ಲಿ ಹೇಳಿದಳು. ಅಮ್ಮ ಕಳವಳಗೊಂಡು ಅವಳನ್ನು ಹತ್ತಿರದ ಡಾಕ್ಟರ್ನ ಹತ್ತಿರ ಕರೆದುಕೊಂಡು ಹೋದರು. ಲೇಡಿ ಡಾಕ್ಟರ್ ಚಿಕಿತ್ಸೆ ಮಾಡಿದ ನಂತರ ಅವರಿಗೆ ಸಂತೋಷದ ವಿಚಾರವನ್ನು ಹೇಳಿದರು. ನೀತಾ ಗರ್ಭಿಣಿಯಾಗಿದ್ದಳು. ಇದನ್ನು ಕೇಳಿ ನೀತಾಳಿಗೆ ತುಂಬ ಸಂತೋಷವಾಯಿತು. ಅವಳ ಜೀವನದಲ್ಲಿ ಇಷ್ಟು ದೊಡ್ಡ ಬದಲಾವಣೆಯಾಗಿದೆ ಅವಳಿಗೆ ಗೊತ್ತೇ ಆಗಲಿಲ್ಲ ಅಂದುಕೊಂಡಳು. ಅವರು ಮನೆಗೆ ಹಿಂದಿರುಗಿ ಬಂದರು. ಡಾಕ್ಟರ್ ವಿಶ್ರಾಂತಿ ತೆಗೆದುಕೊಳ್ಳಲು ಹಾಗೂ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡಬೇಕೆಂದು ಸಲಹೆ ನೀಡಿದ್ದರು. ಅಲ್ಲದೆ ನೀತಾಳಿಗೆ ರಕ್ತದ ಕೊರತೆ ಇರೋದ್ರಿಂದ ತುಂಬ ಜಾಗ್ರತೆ ವಹಿಸಬೇಕೆಂದು ಡಾಕ್ಟರ್ ಹೇಳಿದರು. ಹಾಗೆ ನೀತಾಳ ಅಮ್ಮ ಮನೆಗೆ ಬಂದು ನೀತಾಳ ಅತ್ತೆಯಲ್ಲಿ ನೀತಾ ಗರ್ಭಿಣಿಯಾಗಿರುವುದನ್ನು ಹೇಳಿದರು. ಹಾಗೆ ಡಾಕ್ಟರ್ ಕೊಟ್ಟ ಸಲಹೆಗಳ ಬಗ್ಗೆ ಕೂಡ ಅವರು ಮಾತನಾಡಿದರು. ಈ ಸಮಯದಲ್ಲಿ ಒಬ್ಬಳು ಕೆಲಸದವಳನ್ನು ಇಡುವಂತೆ ಅವರಲ್ಲಿ ಕೇಳಿಕೊಂಡರು. ಆದರೆ ನೀತಾಳ ಅತ್ತೆ ತುಂಬ ಸಂತೋಷವಾಗಿರುವಂತೆ ನಾಟಕವಾಡುತ್ತಾ ಹೇಳಿದರು. ನೀತಾ ನನ್ನ ಮಗಳ ಥರನೇ. ಅಲ್ಲದೆ ಈ ಸಮಯದಲ್ಲಿ ನಾವು ಇವಳಲ್ಲಿ ಯಾಕೆ ಕೆಲಸ ಮಾಡಿಸ್ತೇವೆ? ನಾವು ಇವತ್ತೇ ಯಾರಾದರೂ ಕೆಲಸದವರನ್ನು ಬರಲು ಹೇಳುತ್ತೇನೆ ಎಂದರು. ನೀತಾಳ ಅಮ್ಮ ಸಂತೋಷದಿಂದ ಅಲ್ಲಿಂದ ಹೊರಟರು. ನೀತಾ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಲು ಹಾಸಿಗೆಯ ಮೇಲೆ ಮಲಗಿದ್ದಾಗ ಅವಳ ಅತ್ತೆ ಬಂದರು. ನೀತಾ, ಸ್ವಲ್ಪ ಅತಿಥಿಗಳು ಮನೆಗೆ ಬಂದಿದ್ದಾರೆ, ಅವರಿಗೆ ಟೀ ಕಾಫಿಯ ವ್ಯವಸ್ಥೆ ಮಾಡು. ಅಲ್ಲದೆ ತುಂಬ ಹೊತ್ತು ಮಲಗುವ ಅಗತ್ಯ ಇಲ್ಲ. ಈ ಸಮಯದಲ್ಲಿ ಕೆಲಸ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದೇ. ನಾನು ಕೂಡ ತುಂಬು ಸಂಸಾರದಲ್ಲಿ ಮಕ್ಕಳನ್ನು ಹೆತ್ತು ಬಂದಿದ್ದೇನೆ. ಈ ಥರ ಹಾಸಿಗೆಯಲ್ಲಿ ಮಲಗ್ತಾ ಇದ್ರೆ ನೀನೇನು ವಿಶೇಷ ಮಗುವನ್ನು ಹೆರೋದಿಲ್ಲ ಎಂದಾಗ ನೀತಾಳಿಗೆ ತುಂಬ ದುಃಖದೊಂದಿಗೆ ಅಚ್ಚರಿಯೂ ಆಯಿತು.
ಅವಳು ಅವರನ್ನೇ ನೋಡುತ್ತಿದ್ದಳು. ಆದರೆ ಏನೂ ಮಾತನಾಡಲಿಲ್ಲ. ನಂತರ ಅಲ್ಲಿಂದ ಎದ್ದು ಅತಿಥಿಗಳಿಗೆ ಟೀಯನ್ನು ಮಾಡಿಕೊಟ್ಟಳು. ಅವಳು ಗರ್ಭ ಧರಿಸಿದ್ದರೂ ಕೂಡ ಅವರು ಯಾರಿಗೂ ಅವಳ ಬಗ್ಗೆ ಕಾಳಜಿ ಇರಲಿಲ್ಲ. ಅವರಿಗೆ ಅವರ ಕೆಲಸಗಳನ್ನೆಲ್ಲ ಮಾಡಲು ಒಬ್ಬಳು ಕೆಲಸದಾಕೆ ಬೇಕಿತ್ತು ಅಷ್ಟೇ. ಇದಕ್ಕಾಗಿ ಅವರು ಬಡ ಪರಿವಾರದ ಹೆಣ್ಣು ಮಗಳನ್ನು ಮದುವೆ ಮಾಡಿಸಿ ತಂದಿದ್ದರು. ನೀತಾಳ ಆರೋಗ್ಯವು ಸರಿಯಿಲ್ಲದಿದ್ದರೂ ಕೂಡ ಅವಳು ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ನಂತರ ಧೈರ್ಯದಿಂದ ಇದಕ್ಕೆಲ್ಲ ಉತ್ತರ ನೀಡಬೇಕೆಂದುಕೊಂಡಳು. ಅವತ್ತು ರಾತ್ರಿ ಅಜಯ್ನ ಕಾಲ್ ಬಂದಾಗ ನೀತಾ ಹೇಳಿದಳು, ಮನೆಯಲ್ಲಿ ತುಂಬ ಕೆಲಸ ಇದೆ, ನನಗೆ ತುಂಬ ಚಿಂತೆಯಾಗ್ತಿದೆ. ನಿಮ್ಮ ಅಕ್ಕ ತಂಗಿಯರು ಕೂಡ ಯಾರೂ ನನಗೆ ಸಹಾಯ ಮಾಡೋದಿಲ್ಲ. ಇಷ್ಟು ಹೇಳಿದಾಗಲೇ ಅಜಯ್ಗೆ ತುಂಬ ಕೋಪ ಬಂದಿತ್ತು. ಅವನು ಹೇಳಿದ, ನಾನು ನಿಮಗೋಸ್ಕರ ಇಷ್ಟು ದೂರದಲ್ಲಿ ಕೆಲಸ ಮಾಡ್ತಿದ್ದೇನೆ, ಆದರೆ ನೀವು ಎಲ್ಲರೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನನ್ನಲ್ಲಿ ಹೇಳಿ ಹೇಳಿ ನನ್ನ ಚಿಂತೆಯನ್ನು ಹೆಚ್ಚಿಸ್ತಿದ್ದೀರಿ. ಅಕ್ಕ ತಂಗಿಯರು ಇವತ್ತು ಇರ್ತಾರೆ, ನಾಳೆ ಮದುವೆಯಾಗಿ ಹೋಗ್ತಾರೆ. ನೀನೇ ಸ್ವಲ್ಪ ಕೆಲಸ ಮಾಡಿದರೆ ಅದರಲ್ಲಿ ಕೆಟ್ಟದೇನು ಎಂದನು. ಅಜಯ್ನ ಮಾತು ಕೇಳಿ ನೀತಾ ಗೊಂದಲಕ್ಕೀಡಾದಳು. ಯಾಕಂದರೆ ಅಜಯ್ ಕೆಲಸಗಳನ್ನು ಸ್ವಲ್ಪ ಕೆಲಸ ಎನ್ನುತ್ತಿದ್ದನು. ಈ ಕೆಲಸಗಳಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 12 ಗಂಟೆಯ ತನಕ ಅವಳು ಬ್ಯುಸಿಯಾಗಿರ್ತಿದ್ಲು. ಅವಳಿಗೆ ಗೊತ್ತಾಯಿತು ಅಜಯ್ನಲ್ಲಿ ಇವುಗಳನ್ನೆಲ್ಲ ಹೇಳಿ ಪ್ರಯೋಜನ ಇಲ್ಲವೆಂದು. ಅತ್ತೆ ಮತ್ತು ನಾದಿನಿಯರ ವರ್ತನೆಗಳು ದಿನದಿಂದ ದಿನಕ್ಕೆ ಕೆಟ್ಟದಾಗುತ್ತಾ ಹೋಗ್ತಿತ್ತು. ಅವರು ಅವಳನ್ನು ಕೆಲಸದಾಳುವಿನ ಥರ ನೋಡುತ್ತಿದ್ದಾರೆ ಎಂದು ನೀತಾಳಿಗೆ ಅರಿವಾಗಿತ್ತು. ನೀತಾ ಬಟ್ಟೆಗಳನ್ನೆಲ್ಲ ತೊಳೆಯಲು ಮೆಷಿನ್ಗೆ ಹಾಕಿದರೆ ಬೆಳಗ್ಗೆಯಿಂದ ಸಂಜೆ ತನಕ ಆಗ್ತಿತ್ತು. ಅಜಯ್ನ ಮದುವೆಯಾದ ಅಕ್ಕ ತನ್ನ ಮಕ್ಕಳ ಚಿಕ್ಕ ಚಿಕ್ಕ ಚಡ್ಡಿಗಳನ್ನು ಕೂಡ ಅವಳಾಗಿ ತೊಳೆಯುತ್ತಿರಲಿಲ್ಲ. ಅದನ್ನು ಕೂಡ ತಂದು ನೀತಾಳ ಕೈಯಲ್ಲಿ ಇಟ್ಟು ಇದನ್ನು ಸಹ ಒಗೆದು ಹಾಕು ಎನ್ನುತ್ತಿದ್ದಳು. ನೀತಾ ಬಟ್ಟೆಗಳನ್ನು ತೊಳೆದು ತೊಳೆದು ಸುಸ್ತಾಗುತ್ತಿದ್ದಳು. ಮೆಷಿನ್ ಬಂದ್ ಮಾಡಿ ಒಳಗಡೆ ಹೋಗಿ ಕುಳಿತುಕೊಂಡರೆ ಅತ್ತೆಗೆ ನೆನಪಾಗುತ್ತದೆ, ಅಡುಗೆ ಯಾರೂ ಕೂಡ ಮಾಡಲಿಲ್ಲ ಎಂದು. ನೀತಾಳ ಅತ್ತೆ 2 ನಿಮಿಷ ಕೂಡ ಅವಳನ್ನು ಕುಳಿತುಕೊಳ್ಳಲು ಬಿಡುವುದಿಲ್ಲ. ಅಡುಗೆ ಮನೆ ಕಡೆ ಓಡಿಸುತ್ತಿದ್ದರು. ರಾತ್ರಿ ಎಲ್ಲ ಕೆಲಸ ಆಗಿ ಸೋತು ಸುಣ್ಣವಾಗಿ ತನ್ನ ಕೋಣೆಯಲ್ಲಿ ಮಲಗಲು ಹೊರಟರೆ ಎಲ್ಲ ಮೂಳೆಗಳು ನೋವಾಗುವಂತೆ ಅನ್ನಿಸ್ತಿತ್ತು. ಇದರಿಂದಾಗಿ ಅವಳಿಗೆ ಅಜಯ್ಗೆ ಕಾಲ್ ಮಾಡಿ ಮಾತನಾಡಬೇಕೆಂಬುದು ನೆನಪಾಗುತ್ತಿರಲಿಲ್ಲ. ಫೋನನ್ನು ಎತ್ತಿ ನೋಡಿದರೆ ಅಜಯ್ನ ತುಂಬ ಮಿಸ್ ಕಾಲ್ಗಳು ಬರ್ತಿತ್ತು. ಅವಳು ಪುನಃ ಹಿಂತಿರುಗಿ ಕಾಲ್ ಮಾಡಿದರೆ ಅವನು ಕೇಳುತ್ತಿದ್ದ, ನೀನು ಇಡೀ ದಿನ ಏನು ಮಾಡ್ತಿರ್ತಿ? ನಿನಗೆ ನನ್ನೊಂದಿಗೆ 2 ನಿಮಿಷ ಮಾತನಾಡಲು ಕೂಡ ಸಮಯ ಸಿಗೋದಿಲ್ವಾ? ನಿನ್ನನ್ನು ಚೆನ್ನಾಗಿ ಇಟ್ಟುಕೊಳ್ಳಬೇಕೆಂದು ನಾನಿಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಿದ್ದೇನೆ. ಆದರೆ ನಿನಗೆ ನನ್ನ ಮೇಲೆ ಯಾವುದೇ ಆಸಕ್ತಿ ಇಲ್ಲವೆಂದು ತೋರುತ್ತದೆ ಎಂದು ಹೇಳುತ್ತಾ ಅವನು ನೀತಾಳಿಗೆ ಬೈಯುತ್ತಿದ್ದ. ನೀತಾ ಎರಡು ಕಡೆಯಿಂದಲೂ ತುಂಬ ಒತ್ತಡಕ್ಕೆ ಒಳಗಾದಾಗ ಅವಳಿಗೆ ಮದುವೆಯಾಗಿ ನಾನು ಕಷ್ಟವನ್ನು ಎದುರಿಸುತ್ತಿದ್ದೇನೆ ಎನ್ನಿಸಿತು. ಪತಿಯೊಂದಿಗೆ ಸರಿಯಾದ ಸಮಯವನ್ನು ಕಳೆಯಲು ಆಗದಿರುವುದರಿಂದ ಅವರಿಬ್ಬರ ನಡುವೆ ಈಗ ತುಂಬ ಅಂತರವೇರ್ಪಟ್ಟಿತು. ನೀತಾಳ ಅತ್ತೆ ಇವರ ನಡುವಿನ ಅಂತರದ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದರು. ಅಜಯ್ಗೆ ಫೋನ್ ಮಾಡಿ ನೀತಾಳ ಮೇಲೆ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದರು. ಅದನ್ನು ಅವನು ನಿಜವೆಂದು ಅಂದುಕೊಳ್ಳುತ್ತಿದ್ದ. ಅವನು ಒಳ್ಳೆಯ ಹುಡುಗನಾಗಿದ್ದ. ಹಾಗಾಗಿ ಇದರ ವಿಷಯವಾಗಿ ನೀತಾಳೊಂದಿಗೆ ಜಗಳವಾಡುತ್ತಿರಲಿಲ್ಲ.
ಆದರೆ ಮನಸ್ಸಿನಲ್ಲಿ ಅದನ್ನು ಇಟ್ಟುಕೊಂಡು ನೀತಾಳಲ್ಲಿ ಕೊಂಕು ಮಾತನಾಡುತ್ತಿದ್ದ. ನೀತಾಳ ಅತ್ತೆ ಒಂದು ದಿನ ಟಿವಿ ನೋಡುತ್ತಾ ಕುಳಿತಿದ್ದರು. ಆಗ ಅವರ ಚಿಕ್ಕ ಮಗಳು ಪಾರು ಹೊರಗಿನಿಂದ ಒಳಗೆ ಬಂದು ಕರೆಂಟ್ ಬಿಲ್ಲನ್ನು ಹಿಡಿದುಕೊಂಡು ಹೇಳಿದಳು, ಅಮ್ಮ, 10,000 ಬಿಲ್ ಬಂದಿದೆ. ಇದು ಅಣ್ಣನಿಗೆ ಗೊತ್ತಾದರೆ ತುಂಬ ಕೋಪಗೊಳ್ಳುತ್ತಾನೆ. ಅವನು ಹೋಗುವಾಗಲೇ ಹೇಳಿದಾನೆ, ಏನೋ ಬಿಸ್ನೆಸ್ ಮಾಡಲು ಹಣವನ್ನು ಉಳಿಸಬೇಕು, ಹಾಗಾಗಿ ಮನೆಯ ಖರ್ಚುಗಳನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಅಂತ. ಪಾರುವಿನ ಮಾತು ಕೇಳಿ ಅವನ ಅಮ್ಮನಿಗೆ ಚಿಂತೆಯಾಯಿತು. ಅವಳ ಕೈಯಿಂದ ಆ ಬಿಲ್ಲನ್ನು ತೆಗೆದು ನೋಡಿದರು. ಅವರ ಮುಖದಲ್ಲಿ ಚಿಂತೆಯ ಅಲೆಗಳು ಸರಿಯಾಗಿ ಕಾಣುತ್ತಿದ್ದವು. ಆಗ ಒಮ್ಮೆಲೆ ಅವರಿಗೆ ನೆನಪಾಯಿತು. ಆಗ ನಗು ನಗುತ್ತಾ ಕೋಣೆಗೆ ಹೋದರು. ಪಾರುವಿನ ಕಡೆ ನೋಡಿ, ನಿನ್ನ ಅಣ್ಣನಿಗೆ ಫೋನ್ ಮಾಡು ಅಂತ ಹೇಳಿದರು. ಪಾರುವಿಗೆ ಏನೂ ಅರ್ಥವಾಗಲಿಲ್ಲ. ಅವಳು ಅಜಯ್ಗೆ ಫೋನ್ ಮಾಡಿ ಅಮ್ಮನಿಗೆ ಕೊಟ್ಟಳು. ಅಜಯ್ ಫೋನನ್ನು ಎತ್ತುವಾಗಲೇ ಅಮ್ಮ ಶುರು ಮಾಡಿದಳು. ನನ್ನ ಮುಗ್ಧ ಮಗನು ವಿದೇಶದಲ್ಲಿ ದುಡಿದು ಹಣ ಗಳಿಸ್ತಿದ್ದಾನೆ. ಆದರೆ ಅವನ ಶ್ರಮಕ್ಕೆ ತಕ್ಕಂತೆ ಫಲ ಸಿಗೋದಿಲ್ಲ. ನನ್ನಿಂದ ದೊಡ್ಡ ತಪ್ಪಾಯಿತು, ನನ್ನನ್ನು ಕ್ಷಮಿಸಿಬಿಡು. ನಾನು ನಿನಗೆ ಬಡವರ ಮನೆಯಿಂದ ಹೆಣ್ಣನ್ನು ತಂದಿದ್ದೆ, ನಿನ್ನ ಹಣವನ್ನು ಸರಿಯಾದ ರೀತಿಯಲ್ಲಿ ಉಳಿತಾಯ ಮಾಡಲಿ ಅಂತ. ಆದರೆ ಅವಳಿಗೆ ಅದ್ಯಾವುದೂ ಲೆಕ್ಕಕ್ಕಿಲ್ಲ. ಅವಳ ಬೇಕಾಬಿಟ್ಟಿ ಖರ್ಚುಗಳೇ ಜಾಸ್ತಿಯಾಗಿದೆ. ನಿನ್ನನ್ನು ದಿವಾಳಿಯನ್ನಾಗಿ ಮಾಡ್ತಾಳೆ ಎಂದಾಗ ಅಜಯ್ಗೆ ಏನೂ ಅರ್ಥವಾಗಲಿಲ್ಲ, ಅಮ್ಮ ಏನು ಹೇಳುತ್ತಿದ್ದಾಳೆ ಎಂದು. ಆಗ ಅವನು ಕೇಳಿದ, ಅಮ್ಮ ಏನಾಯಿತು ಹೇಳಿ, ನೀತಾ ಏನು ಮಾಡಿದ್ಲಮ್ಮ? ಅಮ್ಮ ಪಾರುವಿನ ಕಡೆ ನೋಡಿ ಮುಗುಳ್ನಗುತ್ತಾ ನಂತರ ಹೇಳಿದರು, ಮಾಡೋದೇನು ಮಗ, ಎಲ್ಲ ದಿನ ಎಸಿಯನ್ನು ಹಾಕಿ ಕೋಣೆಯಲ್ಲಿ ಬಿದ್ದಿರ್ತಾಳೆ. ನಾನೇನಾದರೂ ಹೇಳಿದರೆ ಅಳಲು ಶುರು ಮಾಡ್ತಾಳೆ. ನಾನು ಗರ್ಭಿಣಿ, ನನ್ನಿಂದ ಯಾವ ಕೆಲಸನೂ ಆಗ್ತಿಲ್ಲ, ತುಂಬ ಶೆಕೆ, ನನಗೆ ಸಹಿಸಲಾಗುವುದಿಲ್ಲ ಅಂತ ಹೇಳ್ತಿರ್ತಾಳೆ. ನಿಜವೇನೆಂದರೆ ದಿನವಿಡೀ ಎಸಿ ಹಾಕಿರೋದ್ರಿಂದ ಕರೆಂಟ್ ಬಿಲ್ 10,000 ಬಂದಿದೆ. ನಿನ್ನ ಅಪ್ಪನಲ್ಲಿ ಹಣ ಇಲ್ಲ, ನೀನೇ ಹಣವನ್ನು ಕಳಿಸಬೇಕು. ಕರೆಂಟ್ ಬಿಲ್ 10,000 ಎಂದು ಅಜಯ್ಗೆ ಕೇಳಿದ ತಕ್ಷಣ ಅವನಿಗೆ ಪ್ರಜ್ಞೆ ಹೊರಟು ಹೋದಂತೆ ಆಯಿತು. ಆದರೆ ಅವನೇನು ಮಾಡುತ್ತಾನೆ? ಈಗ ಅವನು ಅಮ್ಮನಿಗೆ ಸಮಾಧಾನ ಪಡಿಸುತ್ತಾ ಹಣವನ್ನು ಕಳಿಸ್ತಾನೆ. ಆದರೆ ಅವನ ಹೃದಯದಲ್ಲಿ ನೀತಾಳ ಬಗ್ಗೆ ಕೋಪ ಕುದಿಯುತ್ತಿರುತ್ತದೆ. ಮರುದಿನ ಬೆಳಗ್ಗೆ ನೀತಾಳ ಹೊರತು ಎಲ್ಲರೂ ಮಲಗಿದ್ದರು. ಆಗ ದೊಡ್ಡ ನಾದಿನಿಯ ಅತ್ತೆ ಮನೆಯವರು ಬಂದಿದ್ದರು. ನೀತಾ ಎಲ್ಲರನ್ನೂ ಎಬ್ಬಿಸಿದಳು. ಎಲ್ಲರೂ ತಮ್ಮ ಬಾತು ಹೋದ ಕಣ್ಣುಗಳಿಂದ ಎದ್ದು ಹೊರಬಂದರು. ಅವರ ಮೂಡೆಲ್ಲ ಹಾಳಾಗಿತ್ತು. ಸಂಧ್ಯಾಳ ಅತ್ತೆ ಮನೆಯವರು ಬೆಳಗಿನ ತಿಂಡಿಯಲ್ಲಿ ಹಲ್ವಾ ಮತ್ತು ಪೂರಿಯನ್ನು ತಿನ್ನಬೇಕೆಂದು ಆಸೆಪಟ್ಟರು. ಪಾಪ, ನೀತಾಳ ಭಾಗ್ಯವೇ ಕೆಟ್ಟಿತು. ಅವಳ ಅತ್ತೆ ಎಲ್ಲ ಕೆಲಸವನ್ನು ಬಿಟ್ಟು ಮೊದಲು ಸಂಧ್ಯಾಳ ಅತ್ತೆ ಮನೆಯವರಿಗೆ ಹಲ್ವಾ ಪೂರಿಯನ್ನು ಮಾಡುವಂತ ಅಪ್ಪಣೆ ಕೊಟ್ಟರು. ಅವತ್ತು ಬೆಳಗ್ಗೆನೇ ನೀತಾಳ ಆರೋಗ್ಯ ಸರಿ ಇರಲಿಲ್ಲ. ತಲೆ ತಿರುಗುವಂತೆ ಆಗ್ತಿತ್ತು. ಅಡುಗೆ ಮನೆ ಕಡೆ ಹೋಗಿ ಪೂರಿಗಳನ್ನು ಮಾಡಲು ನಿಂತಳು. ತುಂಬ ಬಿಸಿಲಾಗಿರೋದ್ರಿಂದ ಶೆಕೆ ತುಂಬ ಇತ್ತು. ಬೆವರ ಹನಿಗಳು ಹಣೆಯಿಂದ ಬೀಳುತ್ತಿದ್ದವು. ಆಗ ಅವಳಿಗೆ ಏನಾಯ್ತೋ ಗೊತ್ತಿಲ್ಲ, ಅವಳು ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಳು.
ಅವಳು ಬಿದ್ದ ಶಬ್ದ
ಕೇಳಿ ಎಲ್ಲರೂ ಡ್ರಾಯಿಂಗ್ ರೂಮಿಂದ ಎದ್ದು ಅಡುಗೆ ಮನೆ ಕಡೆ ಬಂದರು. ನೆಲದ ಮೇಲೆ ಬಿದ್ದ ನೀತಾ ರಕ್ತದಿಂದ ಮುಳುಗಿ ಹೋಗಿದ್ದಳು. ಇದನ್ನು ಕಂಡು ನೀತಾಳ ಅತ್ತೆ ಬೆಚ್ಚಿ ಬಿದ್ದರು. ಅವರಿಗೆ ಗೊತ್ತಾಯಿತು ನೀತಾಳ ಗರ್ಭ ಹೋಯಿತು ಎಂದು. ಅಜಯ್ಗೆ ಗೊತ್ತಾದರೆ ಅವನು ಕೋಪಗೊಳ್ಳುತ್ತಾನೆ. ಅವರಿಗೆ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಬದಲು ಅವರ ಕಳ್ಳಾಟವು ಸಿಕ್ಕಿಬೀಳುತ್ತದೆ ಎಂಬುದೇ ದೊಡ್ಡ ಚಿಂತೆಯಾಗಿತ್ತು. ಸಂಧ್ಯಾಳ ಅತ್ತೆ ಬೊಬ್ಬೆ ಹಾಕಿ ನೀತಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅವಳ ಕಣ್ಣು ತೆರೆಯುತ್ತಲೇ ಅವಳಿಗೆ ಗೊತ್ತಾಯಿತು, ನನ್ನ ಮಗು ಹುಟ್ಟುವುದಕ್ಕಿಂತ ಮುಂಚೆಯೇ ಈ ಲೋಕ ಬಿಟ್ಟು ಹೋಗಿದೆ ಎಂದು. ಅವಳ ಎದೆಯಲ್ಲಿ ದುಃಖದ ಮಳೆ ಸುರಿಯಿತು. ಆದರೆ ಅವಳಿಗೆ ಗೊತ್ತಿರಲಿಲ್ಲ ಅವಳ ವಿರುದ್ಧ ಏನೋ ಹೊಸ ಸಂಚು ನಡೆಯುತ್ತಿದೆ ಎಂದು.
ಅದೇ ಸಂಜೆ ಅವಳ ಅತ್ತೆ ಅವಳನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಮನೆಗೆ ಬಂದರು. ಆಗ ನೀತಾಳ ಮನೆಯವರು ಕೂಡ ಬಂದಿದ್ದರು. ಆದರೆ ನೀತಾ ಏನೂ ಮಾತನಾಡಲಿಲ್ಲ. ಬದಲಾಗಿ ಅವಳು ಹೇಳಿದಳು, ನಾನು ಮೆಟ್ಟಿಲಿನಿಂದ ಬಿದ್ದೆ ಎಂದು, ಹಾಗಾಗಿ ನನ್ನ ಮಗು ಹೋಯಿತು ಎಂದಳು. ಅವಳ ಕಣ್ಣಲ್ಲಿ ಕಣ್ಣೀರು ಸುರಿಯುತ್ತಲೇ ಇತ್ತು. ಅವಳ ಮನೆಯವರು ಹೋದ ಮೇಲೆ ನೀತಾಳ ಅತ್ತೆ ಅವಳಲ್ಲಿ ಪುನಃ ಟೀ ಮಾಡಲು ಹೇಳಿದರು. ಈಗ ತಾನೇ ಆಸ್ಪತ್ರೆಯಿಂದ ಅವಳು ಬಂದಿದ್ದಾಳೆ ಎಂಬ ಚಿಂತೆಯೂ ಅವರಲ್ಲಿ ಇರಲಿಲ್ಲ. ನೀತಾ ತುಂಬ ದುಃಖಿತಳಾದಳು. ಇದರ ನಂತರ ಕೂಡ ಅವಳು ತನ್ನ ತಾಳ್ಮೆಯನ್ನು ಬಿಡಲಿಲ್ಲ. ಅವಳು ಎದ್ದು ಹೋದಳು. ಅವಳಿಗೆ ಗೊತ್ತಿತ್ತು, ಈ ಮನೆಯಲ್ಲಿ ನನಗೆ ಯಾವ ಒಂದು ಸ್ಥಾನನೂ ಇಲ್ಲ ಎಂದು. ಅವಳ ಪತಿಗೆ ಅವಳ ಮೇಲೆ ಯಾವ ವಿಶ್ವಾಸವೂ ಇರಲಿಲ್ಲ ಮತ್ತು ಮನೆಯವರ ದೃಷ್ಟಿಯಲ್ಲಿ ಅವಳು ಕೆಲಸದಾಳು ಆಗಿದ್ದಳು. ನೀತಾಳ ಅತ್ತೆ ಅಜಯ್ನಲ್ಲಿ ಕಾಲ್ ಮಾಡಿ ಹೇಳಿದ್ದರು, ನೀತಾಳಿಗೆ ಈಗ ಮಗು ಬೇಡವಂತೆ, ಹಾಗಾಗಿ ಅವಳು ಅಬಾರ್ಷನ್ ಮಾಡಿ ಬಂದಿದ್ದಾಳೆ ಎಂದರು. ಅದನ್ನು ಕೇಳಿ ಅಜಯ್ನ ರಕ್ತ ಕುದಿಯುತ್ತಿತ್ತು. ಈಗಲೇ ಹೋಗಿ ನೀತಾಳ ಕುತ್ತಿಗೆ ಹಿಡಿಯಬೇಕು ಎನ್ನುವಷ್ಟು ಕೋಪ ಬರ್ತಿತ್ತು. ಅವನು ಏನು ಹೇಳದೆ ಫೋನನ್ನು ಇಟ್ಟುಬಿಟ್ಟ. ಅಜಯ್ಗೆ ಯಾವ ನಿಜಾನೂ ಗೊತ್ತಾಗಲಿಲ್ಲ ಎಂದು ಅತ್ತೆ ಸಂತೋಷಗೊಂಡರು. ಅಜಯ್ ಅವತ್ತೇ ಟಿಕೆಟ್ ಬುಕ್ ಮಾಡಿ ಎಲ್ಲ ಕೆಲಸಗಳನ್ನು ಬಿಟ್ಟು ಮರುದಿನವೇ ಅವನು ಇಂಡಿಯಾಗೆ ವಾಪಸ್ಸಾದ. ಅವನು ಮನೆಗೆ ಹೋದ ಮೇಲೆ ನೀತಾಳಿಗೆ ಡಿವೋರ್ಸ್ ಕೊಡಬೇಕೆಂದು ಅವನು ನಿರ್ಧರಿಸಿದ್ದ. ಯಾರಿಗೂ ಹೇಳದೆ ಕೋಪದಿಂದಲೇ ಮಧ್ಯಾಹ್ನ ಮನೆ ತಲುಪಿದ. ಬಾಗಿಲು ತೆರೆಯುತ್ತಲೇ ಒಳಗೆ ಬಂದ. ಅಡುಗೆಯ ಸುವಾಸನೆಯು ಅವನ ಮೂಗನ್ನು ತಲುಪಿತು. ತುಂಬ ಶೆಕೆ ಇದ್ದ ಕಾರಣ ಅಮ್ಮ ಪಾಪ ಅಡುಗೆ ಮಾಡುತ್ತಿರಬಹುದು, ನೀತಾ ಎಸಿ ರೂಮಿನಲ್ಲಿ ಮಲಗಿರಬಹುದು ಎಂದುಕೊಂಡ. ಇವಳಿಗೆ ನನ್ನ ಜೀವನದಲ್ಲಿ ಇರಲು ಅರ್ಹತೆ ಇಲ್ಲ, ಇವತ್ತೇ ಇವಳನ್ನು ಮನೆಯಿಂದ ಹೊರಹಾಕಬೇಕು ಎಂದು ಯೋಚಿಸಿದ. ನನ್ನ ಮನೆಯವರನ್ನು ಗೌರವದಿಂದ ನೋಡದವಳಿಗೆ ನನ್ನ ಜೀವನದಲ್ಲೂ ಅಧಿಕಾರ ಇಲ್ಲ ಎಂದೆಲ್ಲ ಯೋಚಿಸುತ್ತಾ ಅಡುಗೆ ಮನೆಗೆ ಹೋದ. ಆಗ ಅವನು ನಿಂತ ಭೂಮಿಯೇ ಕುಸಿಯುವಂತೆ ಆಯಿತು. ಅವನ ಎದುರು ನೀತಾ ಅಡುಗೆ ಮಾಡುತ್ತಿದ್ದಳು. ಅವಳು ಗ್ಯಾಸಿನಲ್ಲಿ ಎರಡು ದೊಡ್ಡ ದೊಡ್ಡ ಪಾತ್ರೆಗಳನ್ನು ಇಟ್ಟಿದ್ದಳು. ಅವಳ ಬಟ್ಟೆಯು ಬೆವರಿನಿಂದ ಒದ್ದೆಯಾಗಿತ್ತು. ಅವನಿಗೆ ನೆನಪಾಯಿತು, ನಿನ್ನೆ ನೀತಾ ಅಬಾರ್ಷನ್ ಮಾಡಿಸಿದ್ದಾಳೆ ಎಂದು. ಆದರೆ ಅವಳ ಇಷ್ಟದಂತೆ ಅಬಾರ್ಷನ್ ಮಾಡಿಸಿದರೆ ಮರುದಿನ ಅವಳೇ ಅಡುಗೆ ಮನೆಯಲ್ಲಿ ಹೇಗೆ ಕೆಲಸ ಮಾಡುತ್ತಾಳೆ? ಅವಳು ಆಗಾಗ ತನ್ನ ಸೊಂಟಕ್ಕೆ ಕೈ ಹಿಡಿದುಕೊಳ್ಳುತ್ತಿದ್ದಳು. ಅವಳಿಗೆ ತುಂಬ ನೋವಾಗುತ್ತಿತ್ತು. ಹಣೆಯಿಂದ ಆಗಾಗ ಇಳಿಯುತ್ತಿದ್ದ ಬೆವರುಗಳನ್ನು ಒರೆಸುತ್ತಿದ್ದಳು. ಒಂದು ಪಾತ್ರೆಯಿಂದ ತುಂಬ ಹಿಟ್ಟನ್ನು ತೆಗೆದಿಟ್ಟಿದ್ದಳು. ಅಷ್ಟು ಹಿಟ್ಟುಗಳನ್ನು ಕಲಸಿ ರೊಟ್ಟಿಗಳನ್ನು ಮಾಡಬೇಕಾಗಿತ್ತು. ಅಜಯ್ಗೆ ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ಅರಿವಾಯಿತು. ಅವನೊಬ್ಬ ಬುದ್ಧಿವಂತ ಯುವಕನಾಗಿದ್ದ. ಏನು ಸದ್ದು ಮಾಡದೆ ಒಳಗೆ ಹೋದ. ಮನೆಯೊಳಗೆ ಮೌನ ಆವರಿಸಿತು. ಅಲ್ಲೆಲ್ಲ ತನ್ನ ನೋಟವನ್ನು ಬೀರುತ್ತಾ ಮುಂದೆ ಹೋದ. ಮನೆಯ ದೊಡ್ಡ ಕೋಣೆಯಲ್ಲಿ 2 ಟನ್ನಿನ ಎಸಿ ಇತ್ತು. ಅಜಯ್ ಮೆಲ್ಲನೆ ಕೋಣೆಯ ಬಾಗಿಲನ್ನು ತೆರೆದು ಇಣುಕಿದ. ಸ್ವಲ್ಪ ಕತ್ತಲಾವರಿಸಿತ್ತು. ಎಲ್ಲರೂ ಆ ದೊಡ್ಡ ಕೋಣೆಯಲ್ಲಿ ಮಲಗಿದ್ದರು. ನೀತಾಳ ಅತ್ತೆಗೆ ನೀತಾ ಬಾಗಿಲು ತೆಗೆದು ಒಳಗೆ ಬಂದಿರುವುದಾಗಿ ಅನ್ನಿಸ್ತು. ಅವರು ಹಿಂದಿರುಗಿ ಜೋರಾಗಿ ಹೇಳಿದರು, ಆಯ್ತಾ ಮೇಡಮ್ ಅಡುಗೆ ಮಾಡಿ? ಎಷ್ಟು ಸಲ ಹೇಳಿದ್ದೇನೆ ಅಡುಗೆ ತಯಾರಾದ ಮೇಲೆ ಕರಿಬೇಕು ಅಂತ. ಮಧ್ಯದಲ್ಲಿ ಬಂದು ಕರೆದರೆ ನನ್ನ ಹೆಣ್ಣು ಮಕ್ಕಳ ನಿದ್ದೆಯೂ ಹಾಳಾಗುತ್ತೆ. ನೀನೊಬ್ಳು ಹೇಳಿದ್ದು ಕೇಳೋದೇ ಇಲ್ಲ. ಹೇಳಿದರೆ ಬೊಬ್ಬೆ ಹಾಕ್ತಿ. ನಿನ್ನೆ ನನ್ನ ಮಗು ಬಿದ್ದು ಹೋಗಿದೆ, ಇವತ್ತು ಅತ್ತೆ ಕೆಲಸದಲ್ಲಿ ತೊಡಗಿಸಿದ್ದಾಳೆ ಎನ್ನುತ್ತಿ.
ಮೇಡಮ್ ಕೇಳಿಸ್ಕೊ, ನಿನ್ನನ್ನು ಮದುವೆ ಮಾಡಿಸಿ ಇದಕ್ಕೆ ತಂದಿಟ್ಟಿರೋದು ಮನೆಯ ಕೆಲಸವೆಲ್ಲವೂ ಮಾಡಲಿ ಅಂತ. ನನಗೆ ನಿನ್ನಂತಹ ಬಡ ಹೆಣ್ಣಿನ ಯಾವುದೇ ಅಗತ್ಯ ಇಲ್ಲ. ನನ್ನ ಮಗನಿಗೆ ಒಂದಲ್ಲ ಒಂದು ರೀತಿಯ ದೊಡ್ಡ ಸಂಬಂಧಗಳು ಇತ್ತು. ಈಗ ಹೋಗಿಲ್ಲಿಂದ ಅಡುಗೆ ಮಾಡು, ನಂತರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಡು. ರಾತ್ರಿ ಸಂಧ್ಯಾಳ ಅತ್ತೆ ಮನೆಯವರು ಕೂಡ ಬರ್ತಾರೆ. ಅವರಿಗೆ ಕಡಿಮೆ ಅಂದರೆ 4 ರೀತಿಯಲ್ಲಿ ಬಗೆ ಬಗೆಯ ಅಡುಗೆಗಳನ್ನು ಮಾಡಿಡು. ಮೊದಲ ಸಲದ ಹಾಗೆ ಎರಡೇ ರೀತಿಯ ಅಡುಗೆಯನ್ನು ಮಾಡಿಡಬೇಡ. ನೀತಾಳ ಅತ್ತೆ ಹೇಳುತ್ತಾ ಹೋಗುತ್ತಿದ್ದರು. ಅವರಿಗೆ ಅವರ ಮಗ ಅಜಯ್ ಅಲ್ಲಿ ನಿಂತಿದ್ದಾನೆ ಎಂಬುದರ ಸುಳಿವು ಕೂಡ ಇರಲಿಲ್ಲ. ಅಜಯ್ಗೆ ಆಕಾಶವೇ ಕಳಚಿ ತಲೆಗೆ ಬಿದ್ದ ಹಾಗೆ ಆಯಿತು. ನೀತಾಳ ಅತ್ತೆ ಏನೋ ಹೇಳುತ್ತಾ ಹೇಳುತ್ತಾ ಪುನಃ ಮಲಗಿದರು. ಅಜಯ್ ಎಲ್ಲ ಕಡೆ ಕಣ್ಣಾಡಿಸುತ್ತಾ ನೋಡಿದ. ಎಲ್ಲರೂ ಮಲಗಿದ್ದರು. ಕೇವಲ ನೀತಾ ಮಾತ್ರ ಶೆಕೆಯಿಂದ ಒದ್ದಾಡುತ್ತಾ ಬಿಸಿಲಿನ ಬೇಗೆಯೊಂದಿಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ನಾನು ಇಲ್ಲದಾಗ ನನ್ನ ಹೆಂಡತಿಯನ್ನು ಯಾವ ರೀತಿ ನಡೆಸಿಕೊಳ್ಳುತ್ತಿದ್ದಾರೆ ಎಂಬುದು ಅವನಿಗೆ ಗೊತ್ತಾಯಿತು. ಅವನಿಗೆ ನಾಚಿಕೆಯಾಯಿತು. ಮೌನವಾಗಿ ಅಲ್ಲಿಂದ ಹಿಂದಿರುಗಿದ. ಅಡುಗೆ ಮನೆಯಲ್ಲಿ ನೀತಾ ಕೆಲಸ ಮಾಡುತ್ತಿದ್ದಳು. ಅಜಯ್ ಅವಳ ಹತ್ತಿರ ಹೋದ. ಅವಳು ಬೆವರಿನಿಂದ ಒದ್ದೆ ಆಗಿದ್ದಳು, ನಡುಗುತ್ತಿದ್ದಳು. ಅವಳ ಆರೋಗ್ಯ ಸರಿಯಿಲ್ಲದಿದ್ದರೂ ಇವತ್ತು ಮನೆ ಮಂದಿಗೆ ಅಡುಗೆ ಮಾಡುತ್ತಿದ್ದಾಳೆ. ಅಜಯ್ನ ಹೃದಯ ಈ ಅನ್ಯಾಯವನ್ನು ನೋಡಿ ಮರುಗಿತು. ಅವನು ನೀತಾಳನ್ನು ಕರೆದ. ಅವನ ಕಣ್ಣುಗಳು ಕಣ್ಣೀರಿನಿಂದ ತೇವಗೊಂಡಿದ್ದವು. ಅಜಯ್ ಏನೂ ಹೇಳದೆ ಅವಳ ಮುಂದೆ ಕೈಜೋಡಿಸಿ ಕ್ಷಮೆಯನ್ನು ಕೇಳುತ್ತಿದ್ದ. ನೀತಾ, ನನ್ನ ಕಣ್ಣಿಗೆ ಪಟ್ಟಿ ಕಟ್ಟಲಾಗಿತ್ತು, ನನ್ನನ್ನು ಕ್ಷಮಿಸು. ಅವನು ನೀತಾಳ ಕೈ ಹಿಡಿದು ರೂಮಿಗೆ ಕರೆದುಕೊಂಡು ಹೋದ. ಅಮ್ಮ ಅಜಯ್ನನ್ನ ನೋಡಿ ಒಮ್ಮೆಲೆ ಕಲ್ಲಿನಂತಾದರು. ಬೇಗನೆ ಅವನ ಹತ್ತಿರ ಬಂದು,
ಮಗನೇ, ಯಾವಾಗ ಬಂದೆ? ಹೇಳದೆಯೇ ಒಮ್ಮೆಲೆ ಬಂದಿದ್ಯಾ ಎಂದಾಗ ಅಜಯ್ ಹೇಳಿದ, ಅಮ್ಮ, ನೀವು ನನ್ನ ಪತ್ನಿಯೊಂದಿಗೆ ಈ ರೀತಿ ವರ್ತಿಸಿದ್ದು ಸರಿಯಲ್ಲ. ಇವಳಲ್ಲಿ ಮನೆಯ ಎಲ್ಲ ಕೆಲಸವನ್ನು ಮಾಡಿಸ್ತಿದ್ದೀರಿ. ಅದರಿಂದಾಗಿ ಮಗು ಕೂಡ ಹೋಯಿತು. ಆದರೆ ನೀವು ನನ್ನಲ್ಲಿ ಯಾವಾಗಲೂ ಇವಳ ಬಗ್ಗೆ ದೂರುಗಳನ್ನೇ ಹೇಳುತ್ತಾ ನನ್ನನ್ನು ಇವಳ ವಿರುದ್ಧ ಎತ್ತಿ ಕಟ್ಟಿದ್ದೀರಿ. ನಾನು ಕೂಡ ನಿಮ್ಮ ಮಾತಿಗೆ ಮರುಳಾಗಿದ್ದೆ. ನನ್ನ ಅಮ್ಮ ನನ್ನ ಜೊತೆ ಮತ್ತು ನನ್ನ ಮಗುವಿನ ಜೊತೆ ಈ ರೀತಿ ದ್ವೇಷ ಸಾಧಿಸ್ತೀರಿ ಅಂತ ಅಂದುಕೊಂಡಿರಲಿಲ್ಲ ಎಂದಾಗ ಅಮ್ಮನಿಗೆ ಪುನಃ ಏನು ಉತ್ತರ ನೀಡುವುದೆಂದು ಗೊತ್ತಾಗಲಿಲ್ಲ. ಅವರಿಗೆ ಗೊತ್ತಾಯಿತು ಅಜಯ್ ತನ್ನ ಕಣ್ಣುಗಳಿಂದ ಎಲ್ಲವನ್ನೂ ನೋಡಿದ್ದಾನೆ ಎಂದು. ಇನ್ನು ಅವನ ಮುಂದೆ ಯಾವ ರೀತಿಯ ಸುಳ್ಳು ಹೇಳುವುದು ಕೂಡ ಅದು ವ್ಯರ್ಥ ಎಂದು ಅವರಿಗೆ ಗೊತ್ತಾಯಿತು. ಅಜಯ್ ನೀತಾಳಲ್ಲಿ ಹೇಳಿದ, ನೀನು ಇಲ್ಲಿರುವುದು ಬೇಡ, ನಿನ್ನ ಎಲ್ಲ ವಸ್ತುಗಳನ್ನು ತೆಗೆದುಕೋ, ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ನೀತಾ ಅಳುತ್ತಾ ಅವಳ ಕಣ್ಣೀರನ್ನು ಒರೆಸುತ್ತಿದ್ದಳು. ಅಜಯ್ ಹೇಳಿದಾಗ ನೀತಾಳಿಗೆ ನಂಬಲೇ ಆಗಲಿಲ್ಲ, ಅವಳ ಭಾಗ್ಯವು ಈ ರೀತಿ ಕೂಡ ದಯೆಯನ್ನು ತೋರಿಸಬಹುದೆಂದು. ಅಜಯ್ ಅಂದು ಸಂಜೆಯೇ ನೀತಾಳನ್ನು ಕರೆದುಕೊಂಡು ಬಾಡಿಗೆ ಮನೆಗೆ ಬಂದ. ಅತ್ತೆ ಮತ್ತು ಉಳಿದವರು ನೋಡುತ್ತಲೇ ನಿಂತಿದ್ದರು.
ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಲು ಮರೆಯದಿರಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.